ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 50ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರ ಲಕ್ಷ್ಮಣ ಇಬ್ಬರು ಇಂದ್ರಜಿತುವು ಮಾಯಾವಿದ್ಯೆಯನ್ನು ಬಳಸಿ ಪ್ರಯೋಗಿಸಿದಂತಹ ನಾಗಪಾಶಕ್ಕೆ ಕಟ್ಟುಬಿದ್ದು ನೆಲದ ಮೇಲೆ ವೀರಶಯ್ಯೆಯಲ್ಲಿ ಮಲಗಿದ್ದಾರೆ. ಅದನ್ನು ಕಂಡು ಸುಗ್ರೀವನಾದಿಯಾಗಿ ವಾನರ ವೀರರೆಲ್ಲರೂ ಗಾಬರಿಗೊಂಡಿರುವಾಗ ವಿಭೀಷಣನು ಎಲ್ಲರನ್ನೂ ಸಮಾಧಾನಗೊಳಿಸುತ್ತಾ ಸೈನ್ಯವನ್ನು ವ್ಯವಸ್ಥೆಗೊಳಿಸಲು ಓಡಾಡುತ್ತಿರುವನು. ಆ ಸಂದರ್ಭದಲ್ಲಿ ಶ್ರೀರಾಮನು ತಿಳಿವಿನಿಂದ ಅಂದರೆ ಆತನ ಅರಿವಿಲ್ಲದ ಸ್ಥಿತಿಯಿಂದ ಎಚ್ಚರಗೊಂಡು ಆತನು ಪಕ್ಕದಲ್ಲಿ ಮಲಗಿದ್ದಂತಹ ಲಕ್ಷ್ಮಣನನ್ನು ಕಂಡು ರೋಧಿಸುತ್ತಿರುವನು. ಆ ಸಂದರ್ಭದಲ್ಲಿಯೇ ವಿಭೀಷಣನು ಎಲ್ಲ ಕಡೆಯೂ ಸೈನ್ಯದ ವ್ಯವಸ್ಥೆಯನ್ನು ಮಾಡಿ ಹಿಂದಿರುಗಿ ಬರುತ್ತಿರುವುದನ್ನು ಕಂಡು ಆತನು ಇಂದ್ರಜಿತುವೇ ಬಂದನೆಂದು ಭಾವಿಸಿ ಎಲ್ಲ ವಾನರರು ದಿಕ್ಕಾಪಾಲಾಗಿ ಓಡುತ್ತಿರುವರು. ಏಕೆಂದರೆ ಇಡೀ ಸೈನ್ಯದಲ್ಲಿ ರಾಮ ಲಕ್ಷ್ಮಣರ ಹೊರತಾಗಿ ಬೇರೆ ಯಾವ ಮನುಷ್ಯರಾಗಲಿ ರಾಕ್ಷಸರಾಗಲಿ ಇರಲಿಲ್ಲ. ರಾಕ್ಷಸರು ಮನುಷ್ಯ ರೂಪದಿಂದಲೇ ಓಡಾಡುತ್ತಿದ್ದುದರಿಂದ ಆ ವಿಭೀಷಣನನ್ನು ಕಂಡು ರಾಮ ಲಕ್ಷ್ಮಣರಲ್ಲದ ಮತ್ತೊಬ್ಬನನ್ನು ಕಂಡು ಅವರು ಯಾರೋ ರಾಕ್ಷಸನೇ ಬಂದಿರುವನೆಂದು ಭಾವಿಸಿ ಓಡಲಾರಂಭಿಸುತ್ತಾರೆ. ಆ ಬಳಿಕ ಮಹಾ ತೇಜಸ್ವಿಯು ಮಹಾಬಲಾಢ್ಯನೂ ಆದ ಸುಗ್ರೀವನು, ಏತಕ್ಕಾಗಿ ಈ ಸೈನ್ಯ ನೀರಿನಲ್ಲಿ ಹುಚ್ಚು ಗಾಳಿಗೆ ಸಿಲುಕಿದ ಹಡಗಿನಂತೆ ದುಃಖಿಸುತ್ತಿದೆ ಎಂದು ಕೇಳಿದನು. ಸುಗ್ರೀವನ ಮಾತನ್ನು ಕೇಳಿ ವಾಲಿಪುತ್ರನಾದ ಅಂಗದನು, ರಾಮನು ಮಹಾಬಲನಾದ ಲಕ್ಷ್ಮಣನು ನಿನಗೆ ಕಾಣಿಸುವುದಿಲ್ಲವೇ? ವೀರರು ಮಹಾತ್ಮರು ದಶರಥ ಕುಮಾರರು ಆದ ಇಬ್ಬರು ಬಾಣರಾಶಿಯಿಂದ ತುಂಬಿಸಲ್ಪಟ್ಟು ರಕ್ತವನ್ನು ಸುರಿಸುತ್ತಾ ಶರತಲ್ಪದಲ್ಲಿ ಮಲಗಿರುವರಲ್ಲ ಎಂದನು. ಆಗ ವಾನರರಾಜನಾದ ಸುಗ್ರೀವನು ತನ್ನ ಮಗನಾದ ಅಂಗದನಿಗೆ, ಇದು ಕಾರಣವಾಗದಿರಲಾರದು ಎಂಬುದನ್ನು ಬಲ್ಲೆ, ಆದರೂ ಏನೋ ಭಯದಿಂದ ಉಂಟಾಗಿರತಕ್ಕದ್ದು ಎಂದು ತಿಳಿಯುತ್ತೇನೆ. ಏಕೆಂದರೆ ರಾಮಲಕ್ಷ್ಮಣರು ಈಗಾಗಲೇ ಒಂದೆರಡು ಗಳಿಗೆಯಿಂದಲೂ ಇದೇ ರೀತಿಯಾಗಿ ಶರಶೈಯಲ್ಲಿ ಮಲಗಿದ್ದಾರೆ. ಆದರೆ ಇದ್ದಕ್ಕಿದ್ದಂತೆ ಸೈನ್ಯದಲ್ಲಿರುವ ಎಲ್ಲ ವಾನರರು ಓಡಿ ಹೋಗುತ್ತಿರುವುದಕ್ಕೆ ಕಾರಣವೇನು ಎಂದು ಅಂಗದನನ್ನು ಪುನಃ ಕೇಳುತ್ತಾನೆ. ಈ ಕಪಿಗಳು ಆಯುಧಗಳನ್ನು ದಿಕ್ಕು ದಿಕ್ಕಿಗೂ ಬಿಸುಟು ಬಾಡಿದ ಮುಖಗಳಿಂದ ತೆರೆದ ಕಣ್ಣುಗಳಿಂದ ಭಯಗೊಂಡು ಪಲಾಯನ ಮಾಡುತ್ತಿರುವರು. ಒಬ್ಬರನ್ನೊಬ್ಬರು ನೋಡಿ ನಾಚಿಕೆ ಪಡದೆ ಹಿಂದುಗಡೆ ತಿರುಗಿ ಸಹ ನೋಡದೆ ಒಬ್ಬರನ್ನೊಬ್ಬರು ತಳ್ಳುತ್ತಾ ಬೀಳುತ್ತಾ ಹಾರುತ್ತಲಿರುವರು ಎಂದನು. ಆ ಸಮಯಕ್ಕೆ ಸರಿಯಾಗಿ ವೀರನಾದ ವಿಭೀಷಣನು ಗದಾಪಾಣಿಯಾಗಿ ಸುಗ್ರೀವನಿಗೆ ಜಯಕಾರ ಮಾಡುತ್ತಾ ರಾಮನನ್ನು ನೋಡಿದನು. ವಾನರರಿಗೆ ಭಯಕಾರಕನಾಗಿದ್ದ ಆ ವಿಭೀಷಣನನ್ನು ಕಂಡು ಸುಗ್ರೀವನು ಬಳಿಯಲ್ಲಿದ್ದ ಕರಡಿಗಳ ರಾಜ ಜಾಂಬವಂತನಿಗೆ, ಈತ ಬಂದವನು ವಿಭೀಷಣ, ಈತನನ್ನು ಕಂಡು ವಾನರ ಶ್ರೇಷ್ಠರು ಇಂದ್ರಜಿತ್ತೆಂದು ಅನುಮಾನಿಸಿ ಭಯಗೊಂಡು ಓಡುತ್ತಿರುವರು. ಬಹಳ ಭಯಗೊಂಡು ನಾನಾ ಕಡೆಗೆ ಓಡಿ ಹೋಗಿರುವ ಇವರನ್ನು ಬೇಗನೆ ತಡೆದು ನಿಲ್ಲಿಸು, ಬಂದಿರುವವನು ವಿಭೀಷಣನೆಂದು ಹೇಳು ಎಂದು ಹೇಳಿದನು.
ಸುಗ್ರೀವನು ಹೀಗೆ ಹೇಳಲು ಕರಡಿಗಳಿಗೊಡೆಯನಾದ ಜಾಂಬವಂತನು ಓಡಿ ಹೋಗುತ್ತಿರುವ ವಾನರರನ್ನು ತಡೆದು ಸಮಾಧಾನಗೊಳಿಸಿದನು. ಕರಡಿಗಳು ರಾಜನ ಮಾತನ್ನು ಕೇಳಿ ಆ ವಾನರರೆಲ್ಲರೂ ಹಿಂತಿರುಗಿ ಬಂದು ವಿಭೀಷಣನನ್ನು ನೋಡಿ ತಮ್ಮ ಭೀತಿಯನ್ನು ತೊರೆದರು. ಧರ್ಮಾತ್ಮನಾದ ವಿಭೀಷಣನಾದರೂ ರಾಮ ಲಕ್ಷ್ಮಣರ ಅಂಗಾಂಗಗಳು ಬಾಣಗಳಿಂದ ಮುತ್ತಿ ಹೋಗಿರುವುದನ್ನು ಕಂಡು ಸಂಕಟಪಟ್ಟನು. ಕೈಯನ್ನು ನೆನೆಸಿಕೊಂಡು ಅವರ ಕಣ್ಣುಗಳನ್ನು ಒರೆಸಿ ದುಃಖ ಪೀಡಿತವಾದ ಹೃದಯದಿಂದ ಅತ್ತು ಹಲುಬಿದನು. ಪರಾಕ್ರಮಿಗಳು, ಧೈರ್ಯವಂತರು, ಯುದ್ಧಪ್ರಿಯರು ಆದ ಇವರು ಕಪಟ ಯುದ್ಧ ಮಾಡುವ ರಾಕ್ಷಸರಿಂದ ಈ ಅವಸ್ಥೆಗೆ ಬಂದರು. ದುರಾತ್ಮನು ದುಷ್ಪುತ್ರನೂ ಆದ ನನ್ನ ಅಣ್ಣನ ಮಗನ ರಾಕ್ಷಸೀ ರೂಪದ ಕಪಟ ಬುದ್ಧಿಯಿಂದ ಮೋಸವಿಲ್ಲದ ಪರಾಕ್ರಮವುಳ್ಳವರಾದ ಇವರು ವಂಚಿತರಾದರು. ಬಹಳವಾಗಿ ಬಾಣಗಳಿಂದ ಹೊಡೆಯಲ್ಪಟ್ಟ ಇವರು ರಕ್ತದಿಂದ ನೆನೆದು ಈ ನೆಲದಲ್ಲಿ ಮಲಗಿ ಮುಳ್ಳು ಹಂದಿಗಳಂತೆ ಕಾಣುತ್ತಿರುವರು. ಯಾರ ಪರಾಕ್ರಮವನ್ನು ನಂಬಿ ನಾನು ಪದವಿಗೆ ಆಸೆಪಟ್ಟನು ಅಂದರೆ, ಈಗಾಗಲೇ ಸಮುದ್ರದ ಆಚೆಯ ದಡದಲ್ಲಿರುವಾಗಲೇ ವಿಭೀಷಣನು ಶರಣಾಗತನಾದಾಗಲೇ ಶ್ರೀರಾಮಚಂದ್ರನು ಆತನಿಗೆ ಲಂಕಾ ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡಿರುವನು. ಆ ಭಾವದಿಂದಾಗಿ ವಿಭೀಷಣನು ಹೀಗೆ ಹೇಳುತ್ತಿರುವನು. ಆ ಪುರುಷ ಶ್ರೇಷ್ಠರಿಬ್ಬರು ದೇಹನಾಶಕ್ಕಾಗಿ ಮಲಗಿಬಿಟ್ಟಿದ್ದಾರೆ. ರಾಜ್ಯ ಪಡೆಯುವ ಆಸೆಯನ್ನು ಕಳೆದುಕೊಂಡ ನಾನು ಬದುಕಿದ್ದರೂ ವಿಪತ್ತಿಗೆ ಒಳಗಾದೆನು. ಶತ್ರುವಾದ ರಾವಣನು ಪ್ರತಿಜ್ಞೆಯನ್ನು ನೆರವೇರಿಸಿ ತನ್ನ ಇಷ್ಟಾರ್ಥವನ್ನು ಪಡೆದನು. ಈ ಪ್ರಕಾರ ಹಲುಬುತ್ತಿದ್ದ ಆ ವಿಭೀಷಣನನ್ನು ಅಪ್ಪಿಕೊಂಡು ಧೈರ್ಯವಂತನಾದ ಕಪಿರಾಜ ಸುಗ್ರೀವನು ಹೀಗೆಂದನು: ಎಲೈ ಧರ್ಮವನ್ನು ಬಲ್ಲವನೇ, ನೀನು ಲಂಕಾ ರಾಜ್ಯವನ್ನು ಖಂಡಿತವಾಗಿಯೂ ಪಡೆಯುವೆ, ಇದರಲ್ಲಿ ಸಂದೇಹವೇ ಇಲ್ಲ. ಈ ವಿಚಾರದಲ್ಲಿ ರಾವಣನು ಅವನ ಮಗನು ಸಫಲ ಮನೋರಥರಾಗುವುದಿಲ್ಲ. ಈ ರಾಮಲಕ್ಷ್ಮಣರಿಬ್ಬರಿಗೂ ಮರಣ ಬಾಧೆಯು ಉಂಟಾಗಿಲ್ಲ. ಮೂರ್ಛೆ ತಿಳಿದ ಮೇಲೆ ರಾವಣನನ್ನು ಪರಿವಾರ ಸಮೇತ ಯುದ್ಧದಲ್ಲಿ ಕೊಲ್ಲುವರು. ಆ ರಾಕ್ಷಸನನ್ನು ಈ ರೀತಿಯಾಗಿ ಸಮಾಧಾನಪಡಿಸಿ ಧೈರ್ಯ ಹೇಳಿ ಸುಗ್ರೀವನು ಪಕ್ಕದಲ್ಲಿದ್ದ ತನ್ನ ಮಾವ ಸುಷೇಣನನ್ನು ಕುರಿತು, ಶತ್ರು ಸಂಹಾರಕರಾದ ಅಣ್ಣ ತಮ್ಮಂದಿರು ರಾಮಲಕ್ಷ್ಮಣರಿಗೆ ಪ್ರಜ್ಞೆ ಬಂದ ಮೇಲೆ ಇವರನ್ನು ಎತ್ತಿಕೊಂಡು ಶೂರರಾದ ಕಪಿಗಣಗಳೊಡಗೂಡಿ ಕಿಷ್ಕಿಂಧೆಗೆ ಹೊರಟು ಹೋಗು. ನಾನು ರಾವಣನನ್ನು ಪುತ್ರ ಬಾಂಧವರೊಡನೆ ಕೊಂದು ಇಂದ್ರನು ಕಳೆದು ಹೋದ ಐಶ್ವರ್ಯವನ್ನು ಪಡೆಯುವಂತೆ ಸೀತೆಯನ್ನು ಕರೆತರುವೆನು. ಏಕೆಂದರೆ ಮೊದಲ ದಿನದ ಯುದ್ಧದಲ್ಲಿಯೇ ರಾಮಲಕ್ಷ್ಮಣರು ಹೀಗೆ ಶರಬಂಧನದಿಂದ ಪೀಡಿತರಾಗಿ ಮಲಗಿರುವಾಗ ಸ್ನೇಹಿತನಾದ ಸುಗ್ರೀವನಿಗೆ ಅವರ ಸ್ಥಿತಿಯನ್ನು ನೋಡಿ ಸಹಿಸಿಕೊಳ್ಳುವುದಾಗುತ್ತಿಲ್ಲ. ಆ ಕಾರಣದಿಂದಾಗಿ ಅವರನ್ನು ಕಿಷ್ಕಿಂಧೆಗೆ ಕಳುಹಿಸಿ ತಾನೇ ಯುದ್ಧವನ್ನು ಮುಂದುವರಿಸಬೇಕೆಂದು ಹಂಬಲಿಸುತ್ತಿದ್ದಾನೆ. ಕಪಿರಾಜನ ಈ ಮಾತನ್ನು ಕೇಳಿ ಸುಷೇಣನು ಹೀಗೆಂದನು: ದೇವಾಸುರರಿಗೆ ಆದ ಭೀಕರವಾದ ಮಹಾಯುದ್ಧವನ್ನು ನಾನು ಬಲ್ಲೆನು. ಆಗ ಬಾಣಸಂಧಾನದಲ್ಲಿ ನುರಿತವರು ಶಸ್ತ್ರ ಪಂಡಿತರು ಆದ ದಾನವರು ದೇವತೆಗಳ ಶರೀರಗಳನ್ನು ಬಾರಿ ಬಾರಿಗೂ ಮುಚ್ಚುತ್ತಾ ಹೊಡೆದರು. ಬಾಧೆಗೊಂಡು ಪ್ರಜ್ಞೆ ತಪ್ಪಿ ಗತಪ್ರಾಣರಾದ ಅವರನ್ನು ಬೃಹಸ್ಪತಿಯು ಮಂತ್ರಗಳಿಂದ ಕೂಡಿದ ವಿದ್ಯೆಗಳಿಂದಲೂ ಔಷಧಿಗಳಿಂದಲೂ ಚಿಕಿತ್ಸೆ ಮಾಡಿದನು.
ಆ ಮೂಲಿಕೆಗಳನ್ನು ತರುವುದಕ್ಕಾಗಿ ಸಂಪಾತಿ, ಪನಸ ಮೊದಲಾದ ವಾನರರು ಬೇಗನೆ ವೇಗದಿಂದ ಕ್ಷೀರಸಮುದ್ರದ ಬಳಿಗೆ ಹೋಗಲಿ. ಪರ್ವತವಾಸಿಗಳಾದ ಆ ವಾನರರು ದಿವ್ಯವಾದ ಸಂಜೀವಕರಣಿ ಮತ್ತು ದೇವನಿರ್ಮಿತವಾದ ವಿಶಲ್ಯಕರಣಿ ಎಂಬ ಮಹೌಷಧಿಗಳನ್ನು ಬಲ್ಲವರು. ಸಮುದ್ರಗಳಲ್ಲಿ ಉತ್ತಮವೆನಿಸಿದ ಕ್ಷೀರ ಸಮುದ್ರದ ಬಳಿ ಚಂದ್ರ ಮತ್ತು ದ್ರೋಣ ಎಂಬ ಎರಡು ಪರ್ವತಗಳಿವೆ. ಅಲ್ಲಿಯೇ ಅಮೃತ ಮಥನವಾದದ್ದು. ಆ ದಿವ್ಯ ಔಷಧಿಗಳು ಅಲ್ಲಿವೆ. ಆ ಪರಮೌಷಧಿಗಳನ್ನು ದೇವತೆಗಳು ಆ ಪರ್ವತಗಳಲ್ಲಿ ಇಟ್ಟಿರುವರು. ಎಲೈ ರಾಜನೇ, ವಾಯುಪುತ್ರನಾದ ಹನುಮಂತನು ಅಲ್ಲಿಗೆ ಹೋಗಲಿ. ಈ ಸಮಯಕ್ಕೆ ಸರಿಯಾಗಿ ಭೂಮಿಯನ್ನು ನಡುಗಿಸುವಂತೆಯೂ ಸಮುದ್ರದ ನೀರನ್ನು ಎರಚುವಂತೆಯೂ ಮಿಂಚಿನಿಂದ ಕೂಡಿದ ಮೇಘಗಳನ್ನು ಚದುರಿಸುವಂತೆಯೂ ಗಾಳಿ ಉಂಟಾಯಿತು. ರೆಕ್ಕೆಗಳ ಹೊಡೆತದ ಮಹತ್ತಾದ ಗಾಳಿಯಿಂದ ದ್ವೀಪಗಳಲ್ಲಿರುವ, ಅಂದರೆ ಲಂಕೆಯ ಬಳಿ ಇದ್ದಿರಬಹುದಾದ ಇತರ ಸಣ್ಣ ದ್ವೀಪಗಳಲ್ಲಿರುವ ಮಹಾವೃಕ್ಷಗಳೆಲ್ಲವೂ ಬೇರು ಕಿತ್ತು ರೆಂಬೆಗಳು ಮುರಿದು ನೆರ ಸಮುದ್ರದಲ್ಲಿ ಬಿದ್ದವು. ಅಲ್ಲಿ ವಾಸಿಸುತ್ತಿದ್ದ ಸರ್ಪಗಳು, ಎಲ್ಲ ಜಲಜಂತುಗಳು ಭಯಗೊಂಡು ಸಮುದ್ರವನ್ನು ಒಳಹೊಕ್ಕವು. ಬಳಿಕ ಕ್ಷಣ ಮಾತ್ರದಲ್ಲಿ ಉರಿಯುವ ಬೆಂಕಿಯಂತಿರುವ ವಿನತಾಸುತನಾದ ಮಹಾಬಲಾಢ್ಯನಾದ ಗರುಡನನ್ನು ವಾನರರು ಕಂಡರು. ಆತನು ಬಂದುದನ್ನು ನೋಡಿ ಮಹಾಬಲಾಢ್ಯರಾದ ಆ ಸತ್ಪುರುಷರಿಬ್ಬರನ್ನು ಬಾಣರೂಪವಾಗಿ ಕಟ್ಟಿಹಾಕಿದ್ದ ಆ ಸರ್ಪಗಳು ಪಲಾಯನ ಮಾಡಿದವು. ಅನಂತರ ಗರುಡನು ರಾಮಲಕ್ಷ್ಮಣರೀರ್ವರನ್ನು ನೋಡಿ ಅವರ ಅಭಿನಂದನೆಗಳನ್ನು ಪಡೆದು ತನ್ನ ಕೈಗಳಿಂದ ಚಂದ್ರನಿಗೆ ಸಮನಾದ ಕಾಂತಿಯುಳ್ಳ ಅವರ ಮುಖಗಳನ್ನು ಸವರಿದನು. ಗರುಡನು ಮುಟ್ಟಲಾಗಿ ಅವರ ಗಾಯಗಳು ಮಾಗಿ ಹೋದವು. ಅವರ ದೇಹಗಳು ಕಾಂತಿ ಪಡೆದು ನುಣುಪಾದವು. ತೇಜಸ್ಸು, ಪರಾಕ್ರಮ, ಬಲ, ದೇಹಕಾಂತಿ, ಉತ್ಸಾಹವೆಂಬ ಮಹಾಗುಣ, ನೋಟ, ಬುದ್ಧಿ, ಜ್ಞಾಪಕ ಶಕ್ತಿ ಇವೆಲ್ಲ ಅವರಿಗೆ ಇಮ್ಮಡಿಯಾದವು. ಮಹಾಪರಾಕ್ರಮಿಗಳಾದ ಇಂದ್ರನಿಗೆ ಸಮಾನರಾದ ಅವರಿಬ್ಬರನ್ನು ಮೇಲಕ್ಕೇಳಿಸಿ ಆನಂದದಿಂದ ಅವರಿಬ್ಬರನ್ನು ಅಪ್ಪಿಕೊಂಡನು. ಆತನನ್ನು ಕುರಿತು ರಾಮನು ಇಂತೆಂದನು: ತಮ್ಮ ಅನುಗ್ರಹದಿಂದ ನಮಗೆ ಇಂದ್ರಜಿತ್ತನಿಂದ ಉಂಟಾಗಿದ್ದ ಮಹತ್ತರವಾದ ದುಃಖವು ಈಗ ಕಳೆದು ಹೋಯಿತು. ಹಿಂದಿನಂತೆಯೇ ನಾವು ಬಲಿಷ್ಠರಾದೆವು. ತಂದೆ ದಶರಥನನ್ನು, ತಾತ ಅಜನನ್ನು ಪಡೆದಂತೆ ತಮ್ಮನ್ನು ಸೇರಿ ನನ್ನ ಮನಸ್ಸು ಆನಂದಗೊಂಡಿದೆ. ದಿವ್ಯವಾದ ಗಂಧಲೇಪನವನ್ನು ಮಾಡಿಕೊಂಡು ಹಾರವನ್ನು ಧರಿಸಿ ದಿವ್ಯ ಆಭರಣಗಳನ್ನು ತೊಟ್ಟು ನಿರ್ಮಲವಾದ ವಸ್ತ್ರಗಳನ್ನು ಧರಿಸಿರುವ ತಾವು ಯಾರು? ಮಹಾವಿಷ್ಣುವಿನ ಅವತಾರವೇ ಆದಂತಹ ಶ್ರೀರಾಮಚಂದ್ರನು ಸಂಪೂರ್ಣವಾಗಿ ಅಜ್ಞಾನವನ್ನು ಆಶ್ರಯಿಸಿದವನಂತೆ ತಾನು ಕೇವಲ ಮನುಷ್ಯ ಮಾತ್ರನು ಎಂದೇ ಭಾವಿಸಿಕೊಂಡು ತನ್ನ ಮಹಾವಿಷ್ಣುವಿನ ಸ್ವರೂಪದಲ್ಲಿ ತನ್ನ ವಾಹನವೇ ಆಗಿರುವಂತಹ, ತನ್ನ ಆಪ್ತನಾಗಿರುವಂತಹ, ತನ್ನ ಹೊರ ಪ್ರಾಣವೆಂಬಂತೆ ಇರುವಂತಹ ಗರುಡನನ್ನೇ ಪ್ರಶ್ನಿಸುತ್ತಿದ್ದಾನೆ.
ಮಹಾ ತೇಜಸ್ವಿಯು ಮಹಾಬಲನು ಪಕ್ಷಿರಾಜನೂ ಆದ ವೈನತೇಯನು ಸಂತೋಷಚಿತ್ತನಾಗಿ ಹರ್ಷದಿಂದ ಕದಡಿದ ಕಣ್ಣುಗಳುಳ್ಳವನಾಗಿ ಆತನಿಗೆ ಇಂತೆಂದನು. ಎಲೈ ಕಕುಸ್ಥ ವಂಶೋದ್ಭವನೇ, ನಾನು ನಿನ್ನ ಸಖನು, ಪ್ರಿಯನು, ಹೊರಗೆ ತಿರುಗಾಡುವ ಪ್ರಾಣವೂ ಆಗಿರುವ ಗರುತ್ಮಂತನು. ನಿಮ್ಮೀರ್ವರಿಗೂ ಸಹಾಯ ಮಾಡುವ ಉದ್ದೇಶದಿಂದ ಬಂದೆನು. ಕ್ರೂರ ಕರ್ಮಿಯಾದ ಇಂದ್ರಜಿತ್ತು ತನ್ನ ಮಾಯಾಬಲದಿಂದ ನಿರ್ಮಿಸಿರುವ ಭಯಂಕರವಾದ ಈ ಶರಬಂಧವನ್ನು ಬಿಡಿಸಿಕೊಳ್ಳಲು ಮಹಾಪರಾಕ್ರಮಿಗಳಾದ ಅಸುರರಿಗಾಗಲಿ ಮಹಾಬಲಾಢ್ಯರಾದ ದಾನವರಾಗಲಿ ಇಂದ್ರನನ್ನು ಮುಂದಿಟ್ಟುಕೊಂಡು ಬಂದ ದೇವಗಂಧರ್ವರಾಗಲಿ ಶಕ್ತರಲ್ಲ. ಕದ್ರುವಿನ ಮಕ್ಕಳಾದ ಈ ಸರ್ಪಗಳು ತೀಕ್ಷ್ಣವಾದ ಕೋರೆ ಹಲ್ಲುಗಳುಳ್ಳವಾಗಿ ಅಧಿಕವಾದ ವಿಷವುಳ್ಳವು. ರಾಕ್ಷಸನ ಮಾಯೆಯ ಪ್ರಭಾವದಿಂದ ಬಾಣಗಳಾಗಿ ನಿನ್ನನ್ನು ಆಶ್ರಯಿಸಿದ್ದವು. ಎಲೈ ಧರ್ಮಜ್ಞನೇ, ರಾಮ, ಸತ್ಯಪರಾಕ್ರಮನೇ, ಯುದ್ಧದಲ್ಲಿ ಶತ್ರು ಸಂಹಾರಕನಾಗುವ ತಮ್ಮನಾದ ಲಕ್ಷ್ಮಣನೊಡಗೂಡಿ ನೀನು ಭಾಗ್ಯಶಾಲಿಯಾಗುವೆ. ಈ ವಿಚಾರವನ್ನು ಕೇಳಿ ನಿಮ್ಮಲ್ಲಿರುವ ಮೈತ್ರಿಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಒಡನೆಯೇ ಅವಸರದಿಂದ ಬಂದೆನು. ಮಹಾಘೋರವಾದ ಈ ಶರಬಂಧನದಿಂದ ಬಿಡುಗಡೆ ಹೊಂದಿದಿರಿ. ನೀವು ಯಾವಾಗಲೂ ಎಚ್ಚರಿಕೆಯಿಂದಿರಬೇಕು. ಸ್ವಭಾವತಃ ರಾಕ್ಷಸರೆಲ್ಲರೂ ರಣರಂಗದಲ್ಲಿ ಕಪಟ ಯುದ್ಧ ಮಾಡುವವರು. ಶುದ್ಧ ಮನೋಭಾವವುಳ್ಳ ಶೂರರಾದ ನಿಮಗೆ ನಿಮ್ಮ ರುಜು ಸ್ವಭಾವವೇ ಬಲ. ಆದ ಕಾರಣ ರಣಕ್ಷೇತ್ರದಲ್ಲಿ ರಾಕ್ಷಸರಲ್ಲಿ ನಂಬಿಕೆ ಇಡಲಾಗದು. ರಾಕ್ಷಸರು ಯಾವಾಗಲೂ ಕಪಟಿಗಳು ಎಂಬುದನ್ನು ಈ ದೃಷ್ಟಾಂತವೇ ಹೇಳುತ್ತದೆ. ಹೀಗೆಂದು ಹೇಳಿ ಬಳಿಕ ಮಹಾಬಲಶಾಲಿಯಾದ ಗರುಡನು ರಾಮನನ್ನು ಪ್ರೀತಿಯಿಂದ ಬಿಗಿದಪ್ಪಿಕೊಂಡು ಹೋಗಿ ಬರಲು ಅನುಜ್ಞೆ ಕೇಳಲಾರಂಭಿಸಿದನು. ಮಿತ್ರ ರಾಘವ, ಧರ್ಮಜ್ಞ, ಶತ್ರುಗಳಲ್ಲಿಯೂ ವಾತ್ಸಲ್ಯವಿಡತಕ್ಕವನೇ, ನಿನ್ನ ಅಪ್ಪಣೆ ಪಡೆದು ಬಂದ ಹಾಗೆಯೇ ಹೋಗಿ ಬರುವೆನು. ರಾಮ, ನಮ್ಮ ಸಖ್ಯದ ಬಗ್ಗೆ ಕುತೂಹಲತೆಯನ್ನು ತೋರಿಸಬೇಡ. ಎಲೈ ವೀರನೇ, ಯುದ್ಧದಲ್ಲಿ ನಿನ್ನ ಕೆಲಸವನ್ನು ಮುಗಿಸಿದ ಮೇಲೆ ನಮ್ಮ ಸಖ್ಯವು ಬಹಿರಂಗವಾಗಿ ಲೋಕಕ್ಕೆಲ್ಲ, ಅಂದರೆ ನಮ್ಮ ಸಖ್ಯವು ತಿಳಿದು ಬರುವುದು, ಅಂದರೆ ಬಹಿರಂಗವಾಗಿ ಲೋಕಕ್ಕೆಲ್ಲವೂ ತಿಳಿದು ಬರುವುದು ಎಂದು. ಏಕೆಂದರೆ ಯುದ್ಧ ಮಾಡುವವರೆಗೂ ತಾನು ಅಜ್ಞಾನವನ್ನೇ ಆಶ್ರಯಿಸಿದವನಾಗಿ ರಾವಣನ ಸಂಹಾರಕ್ಕಾಗಿ ಮಾನವ ರೂಪಿಯಾಗಿ ಭಗವಂತನು ಅಲೆಯುತ್ತಿರುವನು. ಯುದ್ಧ ಮುಗಿದ ನಂತರ ಇದೇ ಯುದ್ಧಕಾಂಡದ ಅಂತಿಮ ಸರ್ಗಗಳಲ್ಲಿ ಬ್ರಹ್ಮದೇವರೇ ಬಂದು ಶ್ರೀರಾಮನ ನಿಜವಾದ ಸ್ವರೂಪವೇನು ಎಂಬುದನ್ನು ಆತನಿಗೆ ಮನದಟ್ಟು ಮಾಡಿಕೊಡಲು ಪ್ರಯತ್ನಿಸುವರು. ಬಾಣ ಜಾಲಗಳಿಂದ ಲಂಕೆಯಲ್ಲಿ ಬಾಲರು ವೃದ್ಧರು ಮಾತ್ರ ಉಳಿದಿರುವಂತೆ ಮಾಡಿ ಶತ್ರುವಾದ ರಾವಣನನ್ನು ಕೊಂದು ನೀನು ಸೀತೆಯನ್ನು ಪಡೆಯುತ್ತೀಯೇ. ಈ ಪ್ರಕಾರವಾಗಿ ಹೇಳಿ ಆ ಕಪಿಗಳ ಮಧ್ಯದಲ್ಲಿ ರಾಮನನ್ನು ಗುಣಪಡಿಸಿ ಶೀಘ್ರ ಪರಾಕ್ರಮಿಯಾದ ಗರುಡನು ಪ್ರದಕ್ಷಿಣೆ ಮಾಡಿ ಆಲಂಗಿಸಿಕೊಂಡು ಆಕಾಶವನ್ನು ಪ್ರವೇಶಿಸಿ ವಾಯುವಿನಂತೆ ಹೊರಟು ಹೋದನು. ಆಗ ವಾನರ ನಾಯಕರು ರಾಮಲಕ್ಷ್ಮಣರು ವ್ರಣರಹಿತರಾದುದನ್ನು ಕಂಡು ಸಿಂಹನಾದಗಳನ್ನು ಮಾಡುತ್ತಾ ಬಾಲಗಳನ್ನು ಕೊಡವಿದರು, ಭೇರಿಗಳನ್ನು ಹೊಡೆದರು, ಮೃದಂಗಗಳನ್ನು ಧ್ವನಿ ಮಾಡಿದರು. ಹಿಂದಿನಂತೆಯೇ ಸಿಂಹನಾದ ಮಾಡುತ್ತಾ ಅತಿ ಸಂತೋಷದಿಂದ ಶಂಖಗಳನ್ನು ಊದಿದರು.
ಪರಾಕ್ರಮಿಗಳು, ವೃಕ್ಷಗಳನ್ನು ಹಿಡಿದು ಯುದ್ಧ ಮಾಡುವವರು ಆದ ವಾನರರು ಬಾಲಗಳನ್ನು ಅಪ್ಪಳಿಸುತ್ತಾ ನಾನಾ ವಿಧದ ಮರಗಳನ್ನು ಕಿತ್ತು ಲಕ್ಷಗಟ್ಟಲೆಯಾಗಿ ನಿಂತರು. ಗಟ್ಟಿಯಾಗಿ ಧ್ವನಿ ಮಾಡುತ್ತಾ ರಾಕ್ಷಸರನ್ನು ಬೆದರಿಸುತ್ತಾ ಯುದ್ಧ ಮಾಡಲಿಚ್ಛೆಯುಳ್ಳವರಾಗಿ ವಾನರರು ಲಂಕೆಯ ಬಾಗಿಲುಗಳ ಬಳಿಗೆ ಬಂದು ಸೇರಿದರು. ಗ್ರೀಷ್ಮಕಾಲದ ಅಂತ್ಯದಲ್ಲಿ ನಡುರಾತ್ರಿಯಲ್ಲಿ ಭಯಂಕರವಾಗಿ ಗರ್ಜಿಸುವ ಮೇಘಗಳ ಧ್ವನಿಯಂತೆ ವಾನರ ನಾಯಕರ ಸಮ್ಮಿಳಿತ ಧ್ವನಿಯು ಭಯಂಕರವಾಗಿತ್ತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 50ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.